ದಿನಾಂಕ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರಿಂದ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಗೆ ಒಳಪಡುವ ಎಲ್ಲಾ ಠಾಣೆಗಳಿಂದ ಮಾದಕ ವ್ಯಸನಿಗಳನ್ನು ಗುರುತಿಸಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಐದು ನೂರ ಐದು ಜನರನ್ನ ತಪಾಸಣೆಗೆ ಒಳಪಡಿಸಿ, ಅದರಲ್ಲಿ ಪಾಸಿಟಿವ್ ಬಂದಂತಹ ಒಂದು ನೂರ ತೊಂಬತ್ತೇಳು ಜನರಿಗೆ ಆರ್ ಎನ್ ಶೆಟ್ಟಿ ಸಭಾಂಗಣದಲ್ಲಿ ಕೂರಿಸಿ, ಈ ಒಂದು ನೂರ ತೊಂಬತ್ತೇಳು ಜನರ ಪೋಷಕರನ್ನ ಕರೆಸಿ ಅವರಿಂದಲೇ ವ್ಯಸನಿಗಳಿಗೆ ಬುದ್ಧಿ ಮಾತನ್ನ ಹೇಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ಕಮಿಷನರ್ ಎನ್ ಶಶಿಕುಮಾರ್ ಮಾತನಾಡಿ, ಕಳೆದ ಕೆಲವು ದಿನಗಳಿಂದ ಮಾದಕ ವ್ಯಸನಿಗಳು ಸಂಖ್ಯೆ ಕಡಿಮೆಯಾಗಿದೆ. ಕಳೆದ ಬಾರಿಗಿಂತ ಈ ಬಾರಿ ಮಾದಕ ವ್ಯಸನಿಗಳು ಕಡಿಮೆಯಾಗಿರುತ್ತಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಎಂದರು. ಆನಂದ್ ಬೆಳಕಲ್, KARALA SATYA NEWS, Hubballi.
ನಾವು ಮಾದಕ ವಸ್ತುಗಳಿಂದ ಮುಕ್ತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ವರ್ಷ ಸುಮಾರು ಐದು ಪ್ರತ್ಯೇಕ ಅಭಿಯಾನಗಳನ್ನ ಕೈಗೊಂಡು ಎರಡು ಸಾವಿರಕ್ಕೂ ಹೆಚ್ಚು ಶಂಕಿತ ಮಾದಕ ವಸ್ತು ವ್ಯಸನಿಗಳನ್ನ ಗುರುತಿಸಿ ಅದರಲ್ಲಿ ನಾವು ಪರೀಕ್ಷೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದಿದ್ರು. ಅದರಲ್ಲಿ ಎರಡ್ನೂರಕ್ಕೂ ಹೆಚ್ಚು ಪ್ರಕರಣಗಳನ್ನ ನಾವು ದಾಖಲು ಮಾಡ್ಕೊಂಡಿದ್ವಿ. ಈ ವರ್ಷ ಕೂಡ ಒಂದು ಅಭಿಯಾನ ಮುಂದುವರೆದಿದ್ದು, ಸುಮಾರು ಐದ್ನೂರ ಐದು ಜನ ಶಂಕಿತ ಅನುಮಾನ ಶಂಕಿತ ಮಾದಕ ವಸ್ತುಗಳ ವ್ಯಸನಿಗಳನ್ನ ಗುರುತಿಸಿದ ಸಂದರ್ಭದಲ್ಲಿ ಸುಮಾರು ನೂರ ತೊಂಬತ್ತೇಳು ಜನ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಿದೆ. ನಲವತ್ತಾರು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದೆರಡು ಒಂದೆರಡು ಪ್ರಕರಣಗಳಾಗಿದೆ. ಸೊ ಇದ್ರ ಬೇಸಿಸ್ ಮೇಲೆ ಮತ್ತೆ ಇವರಿಗೆ ಸಪ್ಲೈ ಕೊಟ್ಟವ್ರು ಯಾರು, ಮತ್ತೆ ಇವ್ರ ಜೊತೆ ಅಸೋಸಿಯೇಟ್ಸ್ ಯಾರು, ಯಾರ ಜೊತೆ ಕುತ್ಕೊಂಡು ಇವರೆಲ್ಲ ಈ ಮಾದಕ ವಸ್ತುಗಳು ಉಪಯೋಗಿಸ್ತಿದ್ರು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಇನ್ನು ಹೆಚ್ಚಿನ ತನಿಖೆಯನ್ನು ಮಾಡಲಾಗುತ್ತೆ.